ಉಳ್ಳಾಲದ ಬಂಡಿಕೊಟ್ಯ ಮತ್ತು ಮಿಲ್ಲತ್ ನಗರ ಪ್ರದೇಶವು ಮಳೆ ನೀರಿನಿಂದ ರಸ್ತೆಯು ನದಿಯಾಗಿ ಪರಿವರ್ತನೆಯಾಗಿದೆ. ಶಾಲಾ ಮಕ್ಕಳಿಗೆ, ವೃದ್ಧರಿಗೆ, ಸಾರ್ವಜನಿಕರಿಗೆ ರಸ್ತೆಯಲ್ಲಿ ನಡೆದಾಡಲು ಸಂಕಷ್ಟದ ಪರಿಸ್ಥಿತಿ ಉಂಟಾಗಿದೆ. ಇದಕ್ಕೆ ಉಳ್ಳಾಲ ನಗರಸಭಾ ವತಿಯಿಂದ 9 ಮೀಟರ್ ಉದ್ದದ ರಸ್ತೆ ದಾಟಲು ದೋಣಿಯ ವ್ಯವಸ್ಥೆಯನ್ನು ತಾತ್ಕಾಲಿಕವಾಗಿ ಕಲ್ಪಿಸಬೇಕೆಂದು ವಾರ್ಡ್ ನಂಬರ್ 11ರ ಕೌನ್ಸಿಲರ್ ಕಮರುನ್ನಿಸಾ ನಿಜಾಂ ಮನವಿ ಮಾಡಿರುವುದು ವ್ಯಂಗ್ಯವಾದರೂ ಸಾಮಾಜಿಕ ಕಳಕಳಿಯಿಂದ ಕೂಡಿದ್ದಾಗಿದೆ ಎಂದು ಸಾರ್ವಜನಿಕ ಅಭಿಪ್ರಾಯವಾಗಿದೆ. ಕಾರಣ, 22/5/2024ರಂದು ಉಳ್ಳಾಲ ನಗರಸಭೆಯ 9 ಮೀಟರ್ ಮಳೆ ನೀರು ಹೋಗಲು ಚರಂಡಿಯನ್ನು ತುರ್ತಾಗಿ ನಿರ್ಮಿಸಿ ಕೊಡಿ ಎಂದು ನಾನು ಲಿಖಿತ ಮುಖಾಂತರ ಪತ್ರವನ್ನು ನೀಡಿದ್ದೇನೆ. ಇದುವರೆಗೆ ಉಳ್ಳಾಲ ನಗರಸಭೆಯು ನಿರ್ಲಕ್ಷ್ಯತೆ ತೋರಿದೆ. ಮಳೆ ನೀರು ನಿಂತು ಸೊಳ್ಳೆ ಉತ್ಪತ್ತಿಯಾಗುವ ಫ್ಯಾಕ್ಟರಿ ಥರ ಇದೆ. ನಮ್ಮ ವಾರ್ಡು ಮಲೇರಿಯಾ, ಡೆಂಗು ಮಾರಣಾಂತಿಕ ಕಾಯಿಲೆಯಿಂದ ತುತ್ತಾಗಿರುವ ಸಾಧ್ಯತೆ ಹೆಚ್ಚಾಗಿದೆ. ಆದುದರಿಂದ 9 ಮೀಟರ್ ಉದ್ದದ ಮಳೆ ನೀರು ಹರಿದು ಹೋಗುವ ಚರಂಡಿಯನ್ನು ನಿರ್ಮಿಸಬೇಕು. ಇಲ್ಲದಿದ್ದರೆ ರಸ್ತೆ ದಾಟಲು ದೋಣಿ ವ್ಯವಸ್ಥೆಯನ್ನು ಮಾಡಬೇಕು ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.